ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ರೆ ಫ್ರೆಂಡ್ಸ್ ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನ ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ದೀಪು ತುಂಬ ಸುಸ್ತಾಗಿ ಮಲಗಿರ್ಬೇಕಾದ್ರೆ ಈ ಕಡೆ ಅನುಸೂಯ ಹಾಗೆ ಅವಳನ್ನ ತೊಟ್ಟಿ ಮಲಗಿಸ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಾರದಾ ಬಂದು ಕೇಳ್ತಾ ಇರ್ತಾಳೆ, ಯಾಕೆ ಪುಟಾಣಿ ಈ ರೀತಿ ಮಲಗಿದ್ಯಾ, ಸ್ಕೂಲಿಂದ ಬಂದವಳು ಹೋಮ್ವರ್ಕು ಸಹ ಮಾಡಿಲ್ಲ, ಇಷ್ಟು ಡಲ್ಲಾಗಿ ಮಲಗಿದೆಯಲ್ಲ ಅಂತ ಅಂದ್ಬಿಟ್ಟು ಮುಟ್ಟಿ ನೋಡಿದಾಗ ಜ್ವರನೂ ಬಂದಿಲ್ಲ, ಯಾಕಿಷ್ಟು ಮಲಗಿದೀಯಾ, ಏನಾದರೂ ಪ್ರಾಬ್ಲಮ್ ಆಗಿದೆಯಾ, ನನ್ನಿಂದ ಏನಾದರೂ ಮುಚ್ಚಿಡ್ತಿದೀಯಾ, ಹೇಳು ಪುಟ ಅಂತ ಅನ್ಬೇಕಾದ್ರೆ ಏನಿಲ್ಲಮ್ಮ, ತುಂಬ ಸುಸ್ತಾಗ್ತಿತ್ತು ಅದಕ್ಕೆ ಮಲಗಿದ್ದೀನಿ ಅಂತ ದೀಪು ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ಇಲ್ಲ ಪುಟ್ಟ, ನೀನು ಜ್ವರ ಬಂದಿದ್ರು ಸಹ ಆಟಾಡೋ ಹುಡುಗಿ ಅಂಥದ್ರಲ್ಲಿ ಇಷ್ಟೊಂಥರ ಡಲ್ಲಾಗಿದೆಯಲ್ಲ, ಯಾಕೋ ನನಗೆ ಅನುಮಾನ ಬರ್ತಿದೆ, ಸ್ವಲ್ಪ ಹಾಸ್ಪಿಟ್ಲಿಗೆ ತೋರಿಸ್ಕೊಬರ್ತೀನಿ ಬಾ ಹೋಗೋಣ ಅಂತ ಕೈ ಹಿಡಿದು ಹೇಳ್ಕೊಂಡು ಹೋಗ್ತಿರ್ಬೇಕಾದ್ರೆ ಶಾರದಾ ಬೇಡ ಅಂತ ಅನಸೂಯ ಹೇಳ್ತಾ ಇರ್ತಾಳೆ. ಅಷ್ಟೊತ್ತೇ ಹೊರಗಡೆಯಿಂದ ಸಿದ್ದುನು ಸಹ ಬಂದ್ಬಿಟ್ಟು, ಶಾರದವರೇ ಪ್ಲೀಸ್ ಬೇಡ, ನನ್ನ ಮಾತು ಹೇಳಿ ಶಾರದವ್ರೆ, ಏನು ಗೊತ್ತಾ, ಸ್ವಲ್ಪ ಟಯರ್ಡ್ ಆಗಿದೆ ಅದಕ್ಕೆ ಮಲಗಿದ್ದಾಳೆ ಅಂತ ಅನ್ಬೇಕಾದ್ರೆ, ಇಲ್ಲ ಸರ್ ನನಗೆ ಯಾಕೋ ಅನುಮಾನ ಬರ್ತಿದೆ, ನನ್ನಿಂದ ಏನೋ ಮುಚ್ಚಿಡ್ತಿದ್ದಾಳೆ, ಇವಳು ಯಾವತ್ತೂ ಈ ರೀತಿ ಮಲ್ಕೊಳ್ಳಲ್ಲ ಅಂತ ಅನ್ಬೇಕಾದ್ರೆ, ಏನಿಲ್ಲ ನಾಳೆ ನಾವೇ ಹೊರಡ್ತಾ ಇದ್ದೀವಿ, ಒಂದು 4 ದಿನಕ್ಕೆ ಆಗುವಷ್ಟು ಬಟ್ಟೆ ಪ್ಯಾಕ್ ಮಾಡ್ಕೋಬೇಕು, ಅದನ್ನು ನಾನೇ ಬೇಗ ಬೇಗ ಮಾಡ್ಕೋತೀನಿ ಅಂತ ಸಿದ್ದು ಬಟ್ಟೆ ಪ್ಯಾಕ್ ಮಾಡೋಕ್ಕೆ ಅಂತ ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ದೀಪು ಬಟ್ಟೆ ಎಲ್ಲ ತಂದುಬಿಟ್ಟು ಸೂಟ್ಕೇಸ್ ಒಳಗೆ ತುಂಬ್ತಾ ಇರಬೇಕಾದ್ರೆ, ಸರ್ ಆ ರೀತಿ ಎಲ್ಲ ಬಟ್ಟೆನ ಫೋಲ್ಡ್ ಮಾಡಬೇಡಿ, ನಾನು ಮಾಡಿಕೊಡ್ತೀನಿ, ಸಣ್ಣದಾಗಿ ಮಾಡಿದರೆ ಜಾಗನೂ ಸಾಕಾಗುತ್ತೆ ಸರ್ ಅಂತ ಅಂದ್ಬಿಟ್ಟು ದೀಪು ಬಟ್ಟೆ ಎಲ್ಲನೂ ಸಹ ಶಾರದನೆ ಫೋಲ್ಡ್ ಮಾಡ್ತಾ ಇರ್ತಾಳೆ. ಹಾಗೆ ಒಂದು ಕಡೆ ದೀಪು ಎದ್ದೋಗಿ ಒಂದು ಫೋಟೋ ತಗೊಬರ್ತಾಳೆ. ಅಮ್ಮ ನಾನು ಈ ಫೋಟೋನ ತಗೊಂಡೋಗ್ತೀನಿ ಅಂತ ತೋರಿಸ್ತಾ ಇರ್ತಾಳೆ. ಶಾರದಾ ಸಿದ್ದು ದೀಪು ಮದುವೆಲಿ ತೆಗೆಸ್ಕೊಂಡಿರೋ ಫೋಟೋನ ತಗೊಂಡೋಗ್ತೀನಿ ಅಂತ ಅನ್ಬೇಕಾದ್ರೆ ಯಾಕೆ ಪುಟಾಣಿ ಅಂತ ಕೇಳ್ತಾ ಇರ್ತಾಳೆ. 4 ದಿನ ನಿಮ್ಮ ಜೊತೆ ಇರಲ್ವಲ್ಲ, ನನಗೆ ನಿಮ್ಮನ್ನು ನೋಡಬೇಕು ಅಂತ ಅಂದಾಗ ಈ ಫೋಟೋ ನೋಡ್ತೀನಿ ಅಮ್ಮ ಪ್ಲೀಸ್ ತಗೊಂಡೋಗ್ತೀನಿ ಅಂತ ಅಂದಾಗ ಶಾರದಾ ಏನು ಮಾತಾಡದೆ ಕಣ್ಣೀರು ಹಾಕೊಂಡು ತನ್ನ ಮಗಳನ್ನ ಹಗ್ ಮಾಡ್ಕೋತಾ ಇದ್ರೆ ಸಿದ್ದು ಇನ್ನೊಂದು ಕಡೆ ಬೇಜಾರಾಗಿ ಹಾಗೆ ನಿಂತ್ಕೊಬಿಡ್ತಾನೆ. ಆಗ ಅನುಸೂಯ ಹೇಳ್ತಾ ಇರ್ತಾಳೆ, ತಗೊಂಡೋಗ್ಲಿ ಬಿಡು ಶಾರದಾ, ತಾಯಿ ಕರುಳು ಅನ್ನೋದು ಬಿಡುತ್ತಾ, ಎಷ್ಟೇ ಪ್ರೀತಿ ತೋರಿಸಿದ್ರು ಸಹ ತಾಯಿ ಕಣ್ಮುಂದೆ ಇಲ್ಲ ಅಂತಂದರೆ ಎಂಥ ಮಕ್ಕಳಿಗೂ ಬೇಜಾರಲ್ವಾ, ಬಿಡು ದೀಪು ನಿನ್ನ ಫೋಟೋನ ತಗೊಂಡೋಗು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಒಂದು ಕಡೆ ಸಿದ್ದು ಲಗೇಜ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಹೊರಟೋಗ್ತಿರ್ಬೇಕಾದ್ರೆ ದೀಪು ಹೋಗೋಣ ಅಂತ ಅಂದಾಗ ರೆಡಿ ಅಪ್ಪ ಅಂತ ಬರ್ತಾಳೆ. ಬಂದ್ಬಿಟ್ಟು ತನ್ನ ಅಮ್ಮನ ನೋಡಿ ಮತ್ತೆ ಹಗ್ಗ ಮಾಡಿಕೊಂಡು ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಶಾರದಾ ಹೇಳ್ತಾ ಇರ್ತಾಳೆ, ಪುಟಾಣಿ 4-5 ದಿನ ನಿನ್ನನ್ನು ನಾನು ಬಿಟ್ಟಿರ್ಬೇಕಲ್ಲ, ನಾನು ಯಾವತ್ತೂ ಇಷ್ಟೊಂದು ದಿನ ನಿನ್ನನ್ನು ಬಿಟ್ಟೇ ಇರಲಿಲ್ಲ, ನನಗೆ ನೀನು ಬಿಟ್ಟಿರೋಕ್ಕಾಗ್ತಿಲ್ಲ ಅಂತ ಅಳ್ತಿರ್ಬೇಕಾದ್ರೆ, ಯಾಕಮ್ಮ ಅಳ್ತಾ ಇದ್ದೀರಾ, ಕಣ್ಣೀರು ಒರೆಸ್ಕೊಳ್ಳಿ, ನಾನು ವಾಪಸ್ ಬರ್ತೀನಲ್ವಾ ಅಂತ ದೀಪು ಹೇಳ್ತಾ ಇರ್ತಾಳೆ. ಹಾಗೆ ಸಿದ್ದು ಮುಖ ನೋಡಿಕೊಂಡು ಶಾರದಾ ಹೇಳ್ತಾ ಇರ್ತಾಳೆ, ನೋಡಿ ಸರ್ ಈ ರೀತಿ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ, ನಾನು ಯಾವತ್ತೂ ದೀಪನ್ನ ಇಷ್ಟೊಂದು ದಿನ ಬಿಟ್ಟಿರಲೇ ಇಲ್ಲ ಸರ್, ಪ್ಲೀಸ್ ಸರ್ ಇವಳು ಇಲ್ಲೇ ಇರಲಿ, ಆ ಮಗುನೇ ಇಲ್ಲಿಗೆ ಕರ್ಸ್ಕೊಳ್ಳೋಣ, ನಮ್ಮನೇಲೇ ಆ ಮಗು ಇರಲಿ, ದೀಪು ಜೊತೆ ಆಟ ಆಡಲಿ ಸರ್ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ತಿರ್ಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ಅದಾಗೆಲ್ಲ ಹೇಗಾಗುತ್ತೆ ಶಾರದವ್ರೆ, ಅವ್ರು ಬೇರೆ ತುಂಬ ಅಫಿಷಿಯಲ್ಲು, ಮದನ್ ಮಗಳು ದೀಪು ವಯಸ್ಸಿನ ಮಗಳೇ ಇರ್ಬೋದು, ಆದರೆ ಅವಳು ತುಂಬ ಫಾರಿನಲ್ಲಿ ಬೆಳೆದಿದ್ದು, ಅವಳಿಗೆ ಇದೆಲ್ಲ ಅಡ್ಜಸ್ಟ್ ಆಗಲ್ಲ, ಈ ಮನೆ ಬೇರೆ ಚಿಕ್ಕದು, ನಮಗೆ ಮಾತ್ರ ಅಡ್ಜಸ್ಟ್ ಆಗಿದೆ, ಆ ಪಾಪು ಬಂದರೆ ಇಲ್ಲೆಲ್ಲ ಇರೋಕ್ಕಾಗಲ್ಲ, ಅದರಲ್ಲೂ ದೀಪು 4 ದಿನ ಹೊರಗಡೆ ಹೋದರೆ ಚೇಂಜಸ್ ಇರುತ್ತೆ ಅಲ್ವಾ, ನೀವು ಟೆನ್ಷನ್ ಮಾಡ್ಕೋಬೇಡಿ, ಸೊ ನಾನು ದೀಪನ ಕರ್ಕೊಂಡೋಗಿ ಕೇರ್ಫುಲ್ಲಾಗಿ ಕರ್ಕೊಬರ್ತೀನಿ ಅಂತ ಅಂದಾಗ ತುಂಬ ಕಣ್ಣೀರು ಹಾಕೊಂಡು ದೀಪು ಮುಖನ ಶಾರದಾ ನೋಡ್ತಾ ಇರ್ತಾಳೆ. ಆಗ ಅನುಸೂಯ ಸಮಾಧಾನ ಮಾಡ್ತಾ ಇರ್ತಾಳೆ, ಏನು ಶಾರದಾ ಈಗ ಅಂದ್ಬಿಟ್ರೆ ಹೆಂಗೆ, ನಿನ್ನ ಮಗಳು ಇವಾಗ ಬೆಳೆದು ದೊಡ್ಡೋಳಾಗಿದ್ದಾಳೆ ಕಣೆ, ಅಕ್ಕಿನ ಯಾವತ್ತೂ ಹೊರಗಡೆ ಪ್ರಪಂಚ ನೋಡೋಕ್ಕೆ ಬಿಡಬೇಕು, ಹಾರಾಡಬೇಕು ಅಲ್ವೇನೆ, ಹಂಗಂತ ಅಂತ ಹಂಗೆ ಇಟ್ಕೊಳ್ಳೋಕ್ಕಾಗಲ್ಲ, ಮಗಳನ್ನ ಹೊರಗಡೆ ಪ್ರಪಂಚ ನೋಡೋಕ್ಕೆ ಬಿಡೆ ಅಂತ ಅನ್ಬೇಕಾದ್ರೆ ಆದರೂ ಅಮ್ಮ ಯಾಕೋ ನನಗೆ ತುಂಬ ಸಂಕಟ ಆಗ್ತಿದೆ ಅಂತ ಮತ್ತೆ ಕಣ್ಣೀರಾಗ್ತಾ ಇರ್ತಾಳೆ. ಯಾಕೋ ನನ್ನ ಮನಸ್ಸು ಸರಿ ಇಲ್ಲ, ನಿನ್ನೆಯಿಂದ ಬೇರೆ ದೀಪನೂ ಸಹ ತುಂಬ ಡಲ್ಲಾಗಿದ್ದಾಳೆ, ಇಂಥ ಸಮಯದಲ್ಲಿ ಕಳಿಸ್ಬೇಕಾ ಅಮ್ಮ ಅಂತ ಅನ್ಬೇಕಾದ್ರೆ ಇಷ್ಟು ದಿನ ನೀನು ಬಿಟ್ಟಿರ್ಲಿಲ್ವಲ್ಲ ಶಾರದಾ, ಅದಕ್ಕೆ ನಿನಗೆ ಬೇಜಾರಾಗ್ತಿದೆ ಕಣೆ ಅಂತ ಅಂದಾಗ ದೀಪನೂ ಸಹ ಅಮ್ಮ ಬೇಜಾರು ಮಾಡ್ಕೋಬೇಡಿ, ಏನೂ ಆಗಲ್ಲ, ಮನಸ್ಸಿಗೆ ಬೇಜಾರಾದಾಗ ದೇವ್ರ ದೀಪ ಹಚ್ಬೇಕಂತ ಅಮ್ಮಮ್ಮ ಹೇಳ್ತಿದ್ರಲ್ವ, ನೀವು ದೀಪ ಹಚ್ಚಿ ಎಲ್ಲ ಒಳ್ಳೇದಾಗುತ್ತೆ ಅಂತ ಅನ್ಬೇಕಾದ್ರೆ ದೇವ್ರ ಕಡೆ ನೋಡಿ ಬಂದು ಹಾಗೆ ತುಪ್ಪದ ದೀಪನ ಹಚ್ಚಿ ಭಕ್ತಿಯಿಂದ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋತಾ ಇದ್ರೆ ಈ ಕಡೆ ಸಿದ್ದು ಶಾರದನ ನೋಡಿ ಒಳೊಳಗೆ ತುಂಬ ಸಂಕಟ ಪಡ್ತಾ ಇರ್ತಾನೆ. ಹಾಗೆ ದೇವ್ರ ಹತ್ರ ಬೇಡ್ಕೋತಾ ಇರ್ತಾಳೆ, ನನ್ನ ಮಗಳಿಗೆ ಯಾವುದೇ ರೀತಿ ತೊಂದರೆ ಕೊಡಬೇಡ ಭಗವಂತ, ನಾನು ಇಲ್ಲ ಅಂತ ಅಂದರೂ ಅವಳ ಜೊತೆ ಸದಾಕಾಲ ನೀನಿರು ಅಂತ ಭಕ್ತಿಯಿಂದ ಕೇಳ್ತಿರ್ಬೇಕಾದ್ರೆ ಸಿದ್ದು ಒಳೊಳಗೆ ಕಣ್ಣೀರಾಗ್ತಾ ಇರ್ತಾನೆ. ಹಾಗೆ ಮತ್ತೆ ದೀಪು, ಅಮ್ಮ ಯಾಕೆ ಇವತ್ತು ಈ ರೀತಿ ಆಡ್ತಾ ಇದ್ದೀರಾ, ಬೇಜಾರು ಮಾಡ್ಕೋಬೇಡಿ, ನಾನು ವಾಪಸ್ ಬರ್ತೀನಿ ಅಂತ ಹೇಳ್ದೆ ಅಲ್ವಾ ಅಮ್ಮ, ಅವಾಗವಾಗ ಕಾಲ್ ಮಾಡಿ ಅಂತ ಅಂದಾಗ ಸರಿ ಪುಟಾಣಿ ಆಟ ಮಾಡಬಾರ್ದು, ನೀನು ಟೈಮಿಗೆ ಕರೆಕ್ಟಾಗಿ ಊಟ ಮಾಡು ಬಂಗಾರ ಅಂತ ಅಂದಾಗ ಸರಿ ನಮ್ಮ ಆಯಿತು ಬೇಜಾರು ಮಾಡ್ಕೋಬೇಡಿ ಅಂತ ಮುತ್ತು ಕೊಟ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಅವ್ರ ಅಜ್ಜಿ ಹತ್ರ ಹೋಗ್ಬಿಟ್ಟು ಅಜ್ಜಿ ನಾನು ಬರ್ತೀನಿ, ಅಮ್ಮನ ನೀವು ಹುಷಾರಾಗಿ ನೋಡ್ಕೊಳ್ಳಿ ಅಂತ ಅಂದಾಗ ಸಿದ್ದು ಟೈಮ್ ಆಯ್ತು ಶಾರದವ್ರೆ ಅಂತ ಅಂದಾಗ ದೀಪು ನಡೀರಿ ಪಾಪ ಹೋಗೋಣ ಅಂತ ಅಂದ್ಬಿಟ್ಟು ಹೊರಗಡೆ ಬರ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಿದ್ದು ತುಂಬ ಬೇಜಾರಿಂದ ತನ್ನ ಮಗಳನ್ನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೊರಡ್ತಿರ್ಬೇಕಾದ್ರೆ ಈ ಕಡೆ ಶಾರದಾ ಒಳಗಡೆಯಿಂದ ಓಡೋಡಿ ಬಂದು ದೀಪು ಅಂತ ಜೋರಾಗಿ ಕೂಗ್ತಾ ಇರ್ತಾಳೆ. ಇನ್ನೊಂದು ಕಡೆ ದೀಪನು ಸಹ ಓಡ್ ಬಂದು ತನ್ನ ಅಮ್ಮನ ಹಗ್ ಮಾಡ್ಕೊಂಡಾಗ ಪುನಃ ಶಾರದಾ ಕಣ್ಣೀರು ಹಾಕೊಂಡು ನಿಂತ್ಕೊಬಿಡ್ತಾಳೆ. ಹಾಗೆ ದೀಪನ ಹಗ್ ಮಾಡ್ಕೊಂಡು ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಈ ಕಡೆ ಸಿದ್ದುಗೂ ಇನ್ನೊಂದು ಕಡೆ ಸಂಕಟ ಆಗ್ತಾ ಇರುತ್ತೆ. ಹಾಗೆ ಅನಸೂಯನ ಕಡೆ ಕಣ್ಸನ್ನೆ ಮಾಡ್ತಿರ್ಬೇಕಾದ್ರೆ ಶಾರದಾ ಏನು ಮಾಡ್ತಿದ್ಯಾ, ಚಿಕ್ಕ ಮಕ್ಳು ಥರ ಆಟ ಮಾಡ್ತಿದ್ಯಾ, ದೀಪನ ಕಳಿಸು ಅಂತ ಅಂದಾಗ ಇಲ್ಲ ಅಮ್ಮ ನನಗೆ ಯಾಕೋ ತುಂಬ ಅಂದರೆ ತುಂಬ ಸಂಕಟ ಆಗ್ತಿದೆ, ನನ್ನ ಹೃದಯ ಎಲ್ಲ ಖಾಲಿ ಖಾಲಿ ಅಂತ ಅನ್ನಿಸ್ತಿದೆ, ಏನೋ ಕಳ್ಕೊತೀನಿ ಅನ್ನೋ ಭಯ ನನಗೆ ಕಾಡ್ತಾ ಇದೆ ಅಮ್ಮ ಅಂತ ದೀಪನ ಹಗ್ ಮಾಡ್ಕೊಂಡು ಅಳ್ತಿರ್ಬೇಕಾದ್ರೆ ಯಾಕೆ ಶಾರದಾ ಈ ರೀತಿ ಮಾತಾಡ್ತಿದ್ಯಾ, ಹುಚ್ಚುಚ್ಚು ಥರ ಮಾತಾಡಬೇಡ, ಸುಮ್ಮನೆ ಹೇಳಿದ ಮಾತು ಕೇಳು, ಅವಳು ದೊಡ್ಡೋಳು ತಾನೇ, ಅರ್ಥ ಮಾಡ್ಕೋತಾಳೆ, ಹಾಗೆ ಸಿದ್ಧಾರ್ಥ್ ಸರ್ ತುಂಬ ಚೆನ್ನಾಗಿ ನೋಡ್ಕೋತಾರೆ ಕಣೆ, ನೀನು ಟೆನ್ಷನ್ ಮಾಡ್ಕೋಬೇಡ ಅಂತ ಸಮಾಧಾನ ಮಾಡ್ತಾ ಇರ್ತಾಳೆ. ಹಾಗೆ ಸಿದ್ದು ಸಮಾಧಾನ ಮಾಡಿ ದೀಪನ ಕರ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಶಾರದಾ ಕಣ್ಣೀರು ಹಾಕೊಂಡು ರೋಡಲ್ಲಿ ಹಾಗೆ ನಿಂತ್ಕೋತಾಳೆ. ಇನ್ನೊಂದು ಕಡೆ ದೀಪನ ಕರ್ಕೊಬಂದು ಅಡ್ಮಿಟ್ ಮಾಡ್ತಿರ್ಬೇಕಾದ್ರೆ ಡಾಕ್ಟರ್ ಚೆಕಪ್ ಮಾಡ್ತಾ ಇದ್ದಾರೆ. ಯಾಕೆ ಪುಟಾಣಿ ತುಂಬ ವೀಕ್ ಆಗಿದೆಯಲ್ಲ, ಸರಿಯಾಗಿ ಊಟ ಮಾಡಲ್ವಾ ಅಂತ ದೀಪನ ಡಾಕ್ಟರ್ ಕೇಳ್ತಾ ಇರ್ಬೇಕಾದ್ರೆ ಇಲ್ಲ ಅಂಕಲ್ ನಾನು ಸರಿಯಾಗಿ ಊಟ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ನೋಡು ಸೊಪ್ಪು ತರಕಾರಿ ಹಣ್ಣು ಹಾಗೆ ರಾಗಿ ಮುದ್ದೆ ಎಲ್ಲ ತುಂಬ ಚೆನ್ನಾಗಿ ತಿನ್ನಬೇಕು, ನಿಶಕ್ತಿ ಆಗಿದೆ ಅಂತ ಅಂದಾಗ ಇಲ್ಲ ಅಂಕಲ್ ರಾಗಿ ಮುದ್ದೆ ನನಗೆ ತಿನ್ನಕ್ಕೆ ಬರಲ್ಲ, ಅದನ್ನು ನುಂಗಕ್ಕೆ ಕಷ್ಟ ಅಂತ ಅಂದಾಗ ನೀನು ನುಂಗ್ಲೇಬೇಕಪ್ಪ, ಆ ರೀತಿ ಎಲ್ಲ ತಿಂದರೆ ನಿನಗೆ ಶಕ್ತಿ ಬರುತ್ತೆ, ಅದಕ್ಕೆ ನೀನು ಈ ರೀತಿ ನಿಶಕ್ತಿಯಿಂದ ಸುಸ್ತಾಗಿ ಬಿದ್ದೋಗಿದೀಯಾ ಅಂತ ಡಾಕ್ಟರ್ ಹೇಳ್ತಾ ಇರ್ತಾರೆ. ಹಾಗೆ ಪುಟ್ಟ ಇನ್ನೂ 3 ದಿನ ನೀನು ನಮ್ಮ ಜೊತೆನೇ ಇಲ್ಲೇ ಹಾಸ್ಪಿಟಲಲ್ಲಿ ಇರಬೇಕು, ನೀನು ನಿಶಕ್ತಿ ಆಗಿದೆಯಲ್ಲ ಅದಕ್ಕೋಸ್ಕರ ನಾನು ಟ್ರೀಟ್ಮೆಂಟ್ ಕೊಡ್ತೀನಿ, ಹಾಗೆ ಸ್ವಲ್ಪ ಇಂಜೆಕ್ಷನ್ ಕೊಡ್ತೀನಿ, ನೀನು ಯಾವುದಕ್ಕೂ ಹೆದರ್ಕೋಬಾರ್ದು ಅಂತ ಡಾಕ್ಟರ್ ಹೇಳ್ತಾ ಇದ್ದರೆ ಇಲ್ಲ ಡಾಕ್ಟರ್ ಅಂಕಲ್ ನಾನು ಯಾವುದಕ್ಕೂ ಹೆದ್ರಲ್ಲ, ನಾನೊಂಥರ ಸೂಪರ್ ಮ್ಯಾನ್, ನಮ್ಮ ಅಪ್ಪನ ಥರ ಇದ್ದಂಗೆ ಅಂತ ದೀಪು ತುಂಬ ಖುಷಿಯಿಂದ ಹೇಳ್ತಾ ಇರ್ತಾಳೆ. ಅಲ್ಲ ಅಲ್ಲ ಅಂಕಲ್ ಏನು ಗೊತ್ತಾ, ನಾನು ಸೂಪರ್ ವುಮೆನ್ ಅಲ್ವಾ ಅಪ್ಪ ಅಂತ ಅಂದಾಗ ಹೌದು ಡಾಕ್ಟರ್ ನಮ್ಮ ದೀಪು ಸೂಪರ್ ವುಮನ್ ಹಾಗೆ ದೊಡ್ಡ ಸೂಪರ್ ಸ್ಟಾರ್ ಇವಳು, ಅವಳು ಯಾವುದಕ್ಕೂ ಹೆದರಲ್ಲ ಅಂತ ಅಂದಾಗ ಸರಿ ಸಿದ್ಧಾರ್ಥ ಅವರೇ, ಸ್ವಲ್ಪ ಮಾತಾಡಬೇಕು, ಕ್ಯಾಬಿನ್ ಕಡೆ ಬನ್ನಿ ಅಂತ ಡಾಕ್ಟರ್ ಹೇಳಿ ಹೊರಟು ಹೋಗ್ತಿರ್ಬೇಕಾದ್ರೆ ಹಣೆಗೆ ಮುತ್ತಿಟ್ಟು, ಪುಟಾಣಿ ಹುಷಾರು, ನಾನು ಬೇಗ ಬರ್ತೀನಿ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಹಾಗೆ ಸಿದ್ದು ಹೊರಗಡೆ ಹೋಗ್ತಾ ಇರಬೇಕಾದ್ರೆ ದೀಪು ಸಿದ್ದು ಕೈ ಹಿಡ್ಕೊಂಡು ಕಣ್ಣೀರು ಹಾಕೊಂಡು ಹಾಗೆ ನೋಡ್ತಾ ಇರ್ತಾಳೆ. ಹಾಗೆ ಮತ್ತೆ ಹಣೆಗೆ ಒಂದು ಮುತ್ತು ಕೊಟ್ಬಿಟ್ಟು ತುಂಬ ಬೇಜಾರಿಂದ ಸಿದ್ದು ಹೊರಗಡೆ ಬರ್ತಾನೆ. ಡಾಕ್ಟರ್ ಹತ್ರ ಮಾತಾಡ್ತಿರ್ಬೇಕಾದ್ರೆ ಡಾಕ್ಟರ್ ಹೇಳ್ತಾ ಇರ್ತಾರೆ, ನೋಡಿ ಪುನಃ ಅದನ್ನೇ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ದೀಪುಗೆ ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ಆಪ್ರೇಷನ್ ಮಾಡಿಸ್ಬೇಕು, ಬೇಕಾದರೆ ಇವಾಗಲೇ ಸ್ಟಾರ್ಟ್ ಮಾಡಬೇಕು, ಆ ಥರ ಇದೆ ಕ್ರಿಟಿಕಲ್ ಕಂಡೀಷನ್ ಅಂತ ಅಂದಾಗ, ಏನು ಡಾಕ್ಟರ್ ಈ ರೀತಿ ಹೇಳ್ತಿದ್ದೀರಾ ಅಂತ ಕೇಳ್ತಾ ಇರ್ತಾನೆ. ಹೌದು, ಆದಷ್ಟು ಬೇಗ ದುಡ್ಡು ಅಡ್ಜಸ್ಟ್ ಮಾಡ್ಕೊಳ್ಳಿ, ಇವಾಗ ಕಟ್ಟಿದರೆ ನಾನು ಬೇಗ ಇವಾಗಲೇ ಸ್ಟಾರ್ಟ್ ಮಾಡ್ತೀನಿ ಅಂತ ಅಂದಾಗ, ದುಡ್ಡು ಕಟ್ಟಿದ್ರಾ ಅಂತ ಕೇಳ್ತಾ ಇರ್ತಾರೆ. ಇಲ್ಲ ಡಾಕ್ಟರ್, ಸಂಜೆ ಒಳಗೆ ನಾನು ಅಡ್ಜಸ್ಟ್ ಮಾಡ್ತೀನಿ, ತುಂಬ ಟ್ರೈ ಮಾಡ್ತಾ ಇದ್ದೀನಿ ಅಮೌಂಟ್ ಅಡ್ಜಸ್ಟ್ ಮಾಡೋಕ್ಕೆ ಅಂತ ಅಂದಾಗ, ಓ ಹೌದಾ, ಸರಿ ಹಾಗಾದರೆ ಬೇಗ ಇಮಿಡಿಯೇಟ್ಲಿ ಮಾಡಬೇಕು, ಈ ಸಂಜೆ ಒಳಗೆ ಮಾಡಿದರೆ ಯಾವುದಕ್ಕೂ ಸಹ ತುಂಬ ಒಳ್ಳೆಯದು, ಸುಮ್ಮನೆ ರಿಸ್ಕ್ ತೊಗೋಬೇಡಿ, ಇಲ್ಲಾಂದರೆ ಮಗುನೇ ಕಳ್ಕೊಬೇಕಾಗುತ್ತೆ ಅಂತ ಅಂದಾಗ ಸಿದ್ದು ತುಂಬ ಶಾಕ್ ಆಗ್ತಾ ಇರುತ್ತೆ. ಇಲ್ಲ ಸರ್, ಏನಾದರೂ ಮಾಡಿ ಅಡ್ಜಸ್ಟ್ ಮಾಡ್ತೀನಿ ಅಂತ ಅಂದಾಗ, ದುಡ್ಡು ಅಡ್ಜಸ್ಟ್ ಆದಾಗ ಕಾಲ್ ಮಾಡಿ ಅಂತ ಡಾಕ್ಟರ್ ಹೋಗ್ತಾ ಇದ್ರೆ ಈ ಕಡೆ ಸಿದ್ದು ತುಂಬ ಬೇಜಾರಾಗಿ ಟೆನ್ಷನಿಂದ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ತುಂಬ ಯೋಚನೆ ಮಾಡ್ಕೊಂಡು ನಿಂತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಆರ್ತಿ ಬರ್ತಾಳೆ. ಅಣ್ಣ ಅಂತ ಕರೆದಾಗ, ನಾನು ಇಲ್ಲಿರೋ ವಿಷಯ ನಿನಗೆ ಗೊತ್ತಾಯಿತು, ಇಲ್ಲಿಗೆ ಯಾಕೆ ಬಂದೆ ಅಂತ ಅಂದಾಗ, ನೀನು ಹಾಸ್ಪಿಟ್ಲಲ್ಲಿ ಇದೆಯಾ, ದೀಪನ್ ಕರ್ಕೊ ಬಂದಿದ್ಯಾ ಅಂತ ಎಲ್ಲ ವಿಷಯ ನನಗೆ ಅನಸೂಯ ಆಂಟಿ ಹೇಳಿದರು. ಅಲ್ಲ ಅಣ್ಣ, ನೀನು ಒಬ್ಬನೇ ಕಷ್ಟಪಡ್ತಿದ್ಯಲ್ಲ, ಈ ತಂಗಿ ಇದ್ದಾಳೆ ಅನ್ನೋದು ಮರ್ತ್ಬಿಟ್ಯಾ, ನನಗೆ ಒಂದು ಮಾತು ಹೇಳಿಲ್ವಲ್ಲಣ್ಣ, ಯಾಕೆ ನೀನು ಒಬ್ಬನೇ ಕಷ್ಟಪಡ್ತಿದ್ಯಾ ಅಂತ ತುಂಬ ಬೇಜಾರಿಂದ ಆರ್ತಿ ಕೇಳ್ತಾ ಇರ್ತಾಳೆ. ಹಾಗೆ ಅಣ್ಣ, ನನಗೆ ವಿಷಯ ಗೊತ್ತಾದ ತಕ್ಷಣ ಓಡೋಡಿ ಬಂದೆ ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾಡಲಿ, ನಾನು ಈ ವಿಷಯನ ಯಾರ ಕೈಲೂ ಹೇಳೋಕ್ಕಾಗ್ತಿಲ್ಲ, ಅಷ್ಟು ಸಂಕಟ ಆಗ್ತಿದೆ, ಶಾರದವ್ರಿಗಂತೂ ಹೇಳೋಕ್ಕೆ ಆಗ್ತಿಲ್ಲ, ಅವರು ನನ್ನ ನಂಬಿ ಮಗುನ ಕಳಿಸಿದ್ದಾರೆ, ಅವರಿಗೆ ದೀಪನೇ ಪ್ರಪಂಚ, ಏನು ಮಾಡಲಿ, ಇವಾಗ ಆಪ್ರೇಷನ್ ಮಾಡಿಸ್ಲೇಬೇಕು, ಇಮಿಡಿಯೇಟ್ಲಿ 45 ಲಕ್ಷ ದುಡ್ಡು ನನಗೆ ಬೇಕು, ಇಲ್ಲ ಅಂತ ಅಂದರೆ ದೀಪ ಉಳಿಯೋದು ತುಂಬಾ ಕಷ್ಟ ಅಂತ ಡಾಕ್ಟ್ರು ಹೇಳ್ತಾರೆ ಅಂತ ಅಂದಾಗ ಆರ್ತಿನಿಗೂ ಸಹ ತುಂಬ ಶಾಕ್ ಆಗ್ತಿರುತ್ತೆ. ಅಣ್ಣ ನಿನ್ನ ಹತ್ರ ಅಷ್ಟು ದುಡ್ಡಿದೆಯಾ ಅಂತ ಅಂದಾಗ, ಸೇವಿಂಗ್ಗೆ ಅಂತ ಒಂದು 5 ಲಕ್ಷ ಇಟ್ಕೊಂಡಿದ್ದೆ, ಅದನ್ನು ಕಟ್ಟಿ ಇವಾಗ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿಸಿದ್ದೀನಿ, ಆದರೆ ಮಿಕ್ಕಿದ ದುಡ್ಡನ್ನು ಅಡ್ಜಸ್ಟ್ ಮಾಡ್ಕೋಬೇಕು, ಯಾವ ರೀತಿ ಮಾಡೋದು ಒಂದು ಗೊತ್ತಾಗ್ತಿಲ್ಲ ಅಂತ ಸಿದ್ದು ತುಂಬ ಟೆನ್ಷನಿಂದ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾನೆ. ಹಾಗೆ ಏನು ಮಾಡೋದು ಒಂದು ಗೊತ್ತಾಗ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಅಣ್ಣ ದುಡ್ಡನ್ನ ಯಾವ ರೀತಿ ಅಡ್ಜಸ್ಟ್ ಮಾಡ್ತೀಯಾ ಅಂತ ಕೇಳ್ತಾ ಇರ್ತಾಳೆ. ಏನು ಮಾಡೋದು ಏನು ಮಾಡೋದು ಒಂದು ಗೊತ್ತಾಗ್ತಿಲ್ಲ, ಅಥವಾ ಶಾರದವ್ರಿಗೆ ನಾನು ಯಾವ ರೀತಿ ಮುಖ ತೋರಿಸ್ಲಿ, ದೀಪಗೇನಾದರೂ ಆಯಿತು ಅಂತಂದರೆ ನಾನು ಯಾವ ರೀತಿ ಮುಖ ತೋರಿಸ್ಲಿ, ಹಾಗೆ ನಾನು ಹೇಳಿದ್ದಕ್ಕೆಲ್ಲ ತಲೆ ಅಲ್ಲಾಡಿಸ್ಕೊಂಡು ಬಂದು ಇಲ್ಲಿ ನಮ್ಮ ದೀಪು ಅಡ್ಮಿಟ್ ಆಗಿದ್ದಾಳಲ್ಲ, ಅವಳಿಗೆ ನಾನು ಏನಂತ ಮಾತು ಕೊಡಲಿ, ಏನು ಮಾಡೋದು ಒಂದು ಗೊತ್ತಿಲ್ಲ ಅಂತ ಕಣ್ಣೀರು ಹಾಕ್ತಾ ಇರ್ತಾನೆ. ಹಾಗೆ ಒಂದು ಕಡೆ ಆರ್ತಿ ತುಂಬ ಯೋಚನೆ ಮಾಡಿ ಹೇಳ್ತಾ ಇರ್ತಾಳೆ, ಅಣ್ಣ ನಮಗಿರೋದು ಇವಾಗ ಒಂದೇ ದಾರಿ, ನಡಿ ನಾವು ತಾತನ ಹತ್ರ ಹೋಗಿ ತುಂಬ ರಿಕ್ವೆಸ್ಟ್ ಮಾಡ್ಕೊಳ್ಳೋಣ, ನಮಗೆ ದುಡ್ಡು ಅಂತ ಕೊಡೋದಿದ್ರೆ ಅವರೊಬ್ಬರೇ ಅಂತ ಅಂದಾಗ, ಏನು ಹೇಳ್ತಿದ್ದೆ ಆರ್ತಿ, ನನಗಂತೂ ತುಂಬ ಕನ್ಫ್ಯೂಸ್ ಆಗ್ತಿದೆ, ನಮ್ಮನ್ನು ಮನೆಯಿಂದ ಆಚೆ ಹಾಕಿದ್ದಾರೆ ಅಂಥವ್ರು ನಾವು ಇವಾಗ ಹೋಗಿ ದುಡ್ಡು ಕೇಳಿದರೆ ಅವ್ರು ಕೊಡ್ತಾರ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಅದೆಲ್ಲ ಆಗದಿದ್ದ ಮಾತು, ನನ್ನ ಮಾತು ಕೇಳು, ತಾತನ ಹತ್ರ ಹೋಗಿ ನಾವು ಕೇಳೋದು, ಅವರು ಕೊಡಲ್ಲ ಅಂತ ಅನ್ನೋದು, ಅದೆಲ್ಲ ಬೇಜಾರಾಗೋಕ್ಕೆ ಮುಂಚೆ ಬೇರೆ ಏನಾದರೂ ವ್ಯವಸ್ಥೆ ಮಾಡ್ಕೊಳ್ಳೋಣ ಅಂತ ಅಂದಾಗ, ಇಲ್ಲ ಅಣ್ಣ ಅಷ್ಟೊಂಥರ ದುಡ್ಡು ಯಾರೂ ಖಂಡಿತ ಕೊಡಲ್ಲ, ಏಕೆ ಅಂತಂದರೆ ಕಷ್ಟ ಅಂತ ಬಂದಾಗ ನಮ್ಮವರಷ್ಟೇ ನಮಗಾಗೋದು, ನಿನಗೆ ಸಂಕೋಚ ಆಯ್ತು ಅಂದರೆ ಸಾಲದ ರೂಪಲ್ಲಿ ತಗೊಳ್ಳೋಣ ಅಂತ ಹೇಳ್ತಾ ಇರ್ತಾಳೆ. ನೋಡು ಅಣ್ಣ, ತಾತಂಗೆ ಕೋಪ ಇರ್ಬೋದು, ಆದರೆ ಒಂದು ಮಗುವಿನ ಜೀವನ ಪ್ರಶ್ನೆ ಅಂತಂದರೆ ಖಂಡಿತ ಅವ್ರು ಸಹಾಯ ಮಾಡ್ತಾರೆ, ಅವ್ರು ಖಂಡಿತ ದುಡ್ಡು ಕೊಡ್ತಾರೆ ಬಾ ಅಣ್ಣ ಅಂತ ಅಂದಾಗ, ನನಗಂತೂ ನಂಬಿಕೆ ಇಲ್ಲ ಅವರಿಗೆ, ನನ್ನನ್ನು ಕಂಡ್ರೆ ತುಂಬ ಕೋಪ ಅಂತ ಅಂದಾಗ, ನಾನು ನಿನ್ನ ಪರವಾಗಿ ಮಾತಾಡ್ತೀನಿ ಬಾ ಅಣ್ಣ ಅಂತ ಸಿದ್ದು ಕೈ ಹಿಡ್ಕೊಂಡು ಆರ್ತಿ ಮನೆ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಮನೇಲಿ ಅಡುಗೆ ಮಾಡ್ತಿರ್ಬೇಕಾದ್ರೆ ಶಾರದಾ ಹೇಳ್ತಾ ಇರ್ತಾಳೆ, ಅಮ್ಮ ನಾನು ಸೊಪ್ಪೆಲ್ಲ ಬಿಡಿಸ್ತೀನಿ, ನೀವು ಅನ್ನಕ್ಕೆ ಇಟ್ಬಿಡಿ ಅಕ್ಕಿ ತೊಳೆದು ಅಂತ ಅಂದಾಗ ಸರಿ ನಮ್ಮ ಅಂತ ಅಕ್ಕಿನ ತೊಳೆದ್ಬಿಟ್ಟು ಸ್ಟವ್ ಕಚ್ಚದನೆ ಹಾಗೆ ಅನ್ನಕ್ಕಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ. ದೀಪು ಎದೆ ನೋವು ಅಂತ ಹಾಗೆ ಎದೆನ ಇಟ್ಕೊಂಡಿದ್ದು ನೆನೆಸ್ಕೊಂಡು ತುಂಬ ಬೇಜಾರಿಂದ ಹಾಗೆ ಉಪ್ಪನ್ನ ಹಾಕ್ತಾ ಇರ್ತಾಳೆ. ಮತ್ತೆ ಇನ್ನೊಂದು ಸ್ವಲ್ಪ ಸಕ್ಕರೆನೂ ಹಾಕಕ್ಕೆ ಹೋಗ್ತಿರ್ಬೇಕಾದ್ರೆ ಅದನ್ನು ಗಮನಿಸಿದ ಶಾರದಾ, ಅಮ್ಮ ಏನಾಗಿದೆ ನಿಮಗೆ, ಯಾಕೆ ಈ ರೀತಿ ಮಾಡ್ತಿದ್ದೀರಾ ಅಂತ ಕೈ ಹಿಡ್ಕೋತಾಳೆ. ಏನಾಗಿದೆ ಶಾರದಾ, ನಾನು ಚೆನ್ನಾಗೇ ಇದ್ದೀನಲ್ಲ ಅಂತ ಅಂದಾಗ, ಚೆನ್ನಾಗಿದ್ದರೆ ಯಾಕೆ ಸ್ಟವ್ ಕಚ್ಚದಲ್ಲಿ ಅನ್ನ ಮಾಡ್ತಾ ಇದ್ದೀರಾ, ಯಾಕೆ ಮೊದಲನೇ ಟೈಮ್ ನೀವು ಅನ್ನ ಮಾಡ್ತಾ ಇದ್ದೀರಾ ಅಮ್ಮ ಅಂತ ಅಂದಾಗ, ಅಯ್ಯೋ ಏನೇನೋ ನೆನಪಿಸ್ಕೊಂಡು ನಾನು ಯೋಚನೆ ಮಾಡ್ತಿದ್ದೆ ಅಂತ ಅಂದಾಗ, ಹಾಗೆ ಸಕ್ಕರೆನೂ ಸಹ ಹಾಕ್ತಾ ಇದ್ದೀರಾ, ಏನಾಯ್ತಮ್ಮ ಅಂತ ಕೇಳ್ತಾ ಇರ್ತಾಳೆ. ಅಲ್ಲಮ್ಮ ನಾನು ನೋಡ್ತಾ ಇದ್ದೀನಿ ನಿನ್ನೆಯಿಂದ ನೀವು ಒಂಥರ ಇದ್ದೀರಾ, ಹಾಗೆ ಸಿದ್ಧ ಸರು ಒಂಥರ ಇದ್ದಾರೆ, ದೀಪು ಅಂತೂ ಏನೋ ಕಳ್ಕೊಂಡಿದ್ದೀನಿ ರೀತಿ ಇದ್ದಾಳೆ, ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ, ಏನಾದ್ರು ನನ್ನಿಂದ ವಿಷಯನ ಮುಚ್ಚಿಟ್ಟಿದ್ದೀರಾ ಅಂತ ಅಂದಾಗ ಅನುಸೂಯನಿಗೆ ಶಾಕ್ ಆಗ್ತಾ ಇರುತ್ತೆ. ಏನಿಲ್ಲ ಕಣೆ, ಸಿದ್ಧಾರ್ಥ್ ಅವರು ಕೂಡಿಟ್ಟಿದ್ದ ದುಡ್ಡೆಲ್ಲ ಕಳ್ಕೊಂಡ್ರಲ್ಲ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೆ ಅಂತ ಅಂದಾಗ, ಹೌದಮ್ಮ ಇಷ್ಟು ವರ್ಷ ಕೂಡಿಟ್ಟಿದ್ರು ಅದನ್ನು ಕಂಪನಿಗಾಗಿ ಕೊಟ್ಟರು, ಹೌದು ಅವ್ರು ಯೋಚನೆ ಮಾಡೋದ್ರಲ್ಲಿ ಒಂದು ಅರ್ಥ ಇದೆ, ನೀವ್ಯಾಕಮ್ಮ ಯೋಚನೆ ಮಾಡ್ತಿದ್ದೀರಾ ಅಂತ ಅಂದಾಗ ಅವಳಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಏನಿಲ್ಲ ಕಣೆ, ಸುಮ್ಮನೆ ಹಾಗೆ ಬೇಜಾರಾಗ್ತಿತ್ತು ಅದಕ್ಕೆ ನಿಂತ್ಕೊಬಿಟ್ಟೆ, ಏನು ಗೊತ್ತಾ ಈ ಮನೆಗೆ ಬಂದಮೇಲೆ ಎಲ್ಲ ಸರಿಯಾಗುತ್ತೆ ಅಂತ ಅಂದ್ಕೊಂಡೆ, ಆದರೆ ಮನ್ಸಿಗೆ ನೆಮ್ಮದಿನೇ ಇಲ್ಲ ಕಣೆ ಅಂತ ಅಂದಾಗ, ಏನು ಮಾಡೋಂಗಿಲ್ಲ ಅಮ್ಮ, ಜೀವನ ಅಂತಂದಮೇಲೆ ಹೀಗೆ ಮನುಷ್ಯ ಅಂತ ಅಂದಮೇಲೆ ಒಂದಿನ ನಗ್ತಾನೆ ಒಂದಿನ ಖುಷಿಯಾಗಿರ್ತಾನೆ, ಹಾಗೆ ಒಂದಿನ ಕಷ್ಟ ಒಂದಿನ ಸುಖ ಇದ್ದೇ ಇರುತ್ತೆ. ಬೇವು ಬೆಲ್ಲದ ಹಾಗೆ ಜೀವನನ ಕಹಿ ಮತ್ತು ಸಿಹಿ ಎರಡರಲ್ಲೂ ಸಹ ಸಮಾನವಾಗಿ ಅನುಭವಿಸ್ಬೇಕು ಅಂತ ದೊಡ್ಡವರು ಅಷ್ಟೇ ಹೇಳಿದಾರಲ್ಲಮ್ಮ ಅಂತ ಹೇಳ್ತಾ ಇರ್ತಾರೆ. ಒಂದಲ್ಲ ಒಂದು ದಿನ ನಮಗೂ ಒಳ್ಳೇದಾಗುತ್ತೆ, ಸಮೃದ್ಧಿ ಎಲ್ಲ ಆದಷ್ಟು ಬೇಗ ಸಿಗುತ್ತಮ್ಮ ಅಂತಂದಾಗ ಆ ಕಾಲ ಆದಷ್ಟು ಬೇಗ ಬರಲಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ದೀಪು ಏನು ಮಾಡ್ತಿದ್ದಾಳೋ ಗೊತ್ತಿಲ್ಲ, ಅವಳ ಜೊತೆ ಒಬ್ರು ಇರಬೇಕಿತ್ತು. ಸಿದ್ಧಾರ್ಥ್ ಅವರು ದುಡ್ಡು ಅಡ್ಜಸ್ಟ್ ಮಾಡ್ಕೊಂಡ್ರೋ ಇಲ್ವೋ, ಏನು ಮಾಡಲಿ, ಇಲ್ಲಿರೋಕ್ಕೆ ಮನಸ್ಸಿಲ್ಲ ಅಂತ ಅಂದ್ಬಿಟ್ಟು ಶಾರದಾ ಸ್ವಲ್ಪ ಬೇಜಾರಾಗ್ತಿದೆ ಕಣೆ, ಪಕ್ಕದ ಏರಿಯಾದಲ್ಲಿರೋ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಕಣೆ ಹುಷಾರಂತ ಹೋಗ್ತಿರ್ಬೇಕಾದ್ರೆ ಶಾರದಾ ಯೋಚನೆ ಮಾಡ್ತಾ ಇರ್ತಾಳೆ. ಏನಾಗಿದೆ ಅಮ್ಮ ನೋಡಿದರೆ ಈ ರೀತಿ ಆಡ್ತಿದ್ದಾರೆ, ಸಿದ್ಧಾರ್ಥ್ ಸರ್ ನೋಡಿದ್ರು ಬೇಜಾರಿದ್ದಾರೆ, ದೀಪು ದೇಶನ ಬಿಟ್ಟು ಹೋಗೋ ರೀತಿ ಬೇಜಾರು ಮಾಡ್ಕೊಂಡಿದ್ಲು, ಏನಾಗಿದೆ ಇವರೆಲ್ಲ ನನ್ನಿಂದ ವಿಷಯನ ಮುಚ್ಚಿಡ್ತಾರ ಅಂತ ಯೋಚನೆ ಮಾಡಿ ಶಾರದಾ ಹಾಗೆ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. Thank you.